ಮೂರನೇ ತರಗತಿಯಲ್ಲಿ ಭಾಗ ಟು ಕನ್ನಡ ಪತ್ರಿಕೆ ಹತ್ತನೇ ಪಾಠ patrike odona suddi tiliyona. ಇಲ್ಲಿರುವಂತಹ ಪೇಪರ್ಗಳನ್ನು ಗಮನಿಸಬೇಕು. ಇವೆಲ್ಲ ವಿಜಯ ಕರ್ನಾಟಕ, ವಿಜಯವಾಣಿ, ಸಂಯುಕ್ತ ಕರ್ನಾಟಕ ಇವನ್ನೆಲ್ಲ ಗಮನಿಸ್ಬಿಟ್ಟು ಇಲ್ಲಿ ಕಾಣುವ ದಿನಪತ್ರಿಕೆ ಹೆಸರುಗಳನ್ನು ಇಲ್ಲಿ ಬರೀಬೇಕು. ಉದಯವಾಣಿ, ಕನ್ನಡಪ್ರಭ, ಪ್ರಜಾವಾಣಿ, ವಿಜಯ ಕರ್ನಾಟಕ, ಸಂಜೆವಾಣಿ, ವಿಜಯವಾಣಿ, ಸಂಯುಕ್ತ ಕರ್ನಾಟಕ ಇವನ್ನ ಅಲ್ಲಿರೋವನ್ನ ಗಮನಿಸ್ಬಿಟ್ಟು ನಾವಿಲ್ಲಿ ಬರೀಬೇಕು. ನೆಕ್ಸ್ಟು ನಿಮ್ಮ ಶಾಲೆಯಲ್ಲಿ ಯಾವ ಪತ್ರಿಕೆನ ತರಿಸ್ತಾರೆ ಆ ಪತ್ರಿಕೆನ ಹೆಸರು ಬರೀ. ನಮ್ಮ ಶಾಲೆಯಲ್ಲಿ ಪ್ರಜಾವಾಣಿ ತರಿಸ್ತೀವಿ. ಈ ದಿನ ಓದಿದ ದಿನಪತ್ರಿಕೆ ಯಾವುದಾದ್ರೂ ಎರಡು ಮುಖ್ಯಾಂಶಗಳು ಅಂದರೆ ನೀನು ಎಂದು ಇದನ್ನು ಬರೀತಿ ಪಾಠನ ಆವತ್ತಿನ ಪಾಠದಲ್ಲಿ ದಿನದೊಂದು ಮುಖ್ಯಾಂಶಗಳನ್ನು ಇಲ್ಲಿ ಬರೀಬೇಕು. ನಾವು ಬರೆದಿರುವಂಥದ್ದು ಮುಖ್ಯಾಂಶಗಳು. ನೆಕ್ಸ್ಟು ದಿನಪತ್ರಿಕೆಯನ್ನು ಓದುವುದರಿಂದ ನಮಗಾಗುವಂತಹ ಉಪಯೋಗಗಳು ಏನು? ಸಾಮಾನ್ಯ ಜ್ಞಾನ ಬೆಳೀತದೆ, ಇಲ್ಲಿ ಹವಾಮಾನ ಏನಿದೆ ಅಂತ ತಿಳ್ಕೊಬೋದು, ರಾಜಕೀಯ, ಸಿನಿಮಾ, ವ್ಯಾಪಾರ, ಕ್ರೀಡೆ, ಹೆಚ್ಚಿನ ಮಾಹಿತಿಯನ್ನು ಸಾಕಷ್ಟು ನಾವಿಲ್ಲಿ ತಿಳ್ಕೊಬೋದು. ಹುಡುಕಿ ತಿಳಿ, ಬರೆದು ಕಲಿ ಅಂತೇಳಿ ನೋಡ್ರಿ. ನಿಮ್ಮ ಗ್ರಂಥಾಲಯದಲ್ಲಿ ನೀನು ನೋಡಿರುವಂಥ ಯಾವುದಾದ್ರು ನಾಲ್ಕು ಮಕ್ಕಳ ಪುಸ್ತಕಗಳನ್ನು ಅಥವಾ ನಿಯತಕಾಲಿಕೆಗಳಿರ್ಬೋದು, ಸಾಹಿತ್ಯ ಪುಸ್ತಕಗಳಿರ್ಬೋದು, ಅವುಗಳನ್ನು ಇಲ್ಲಿ ಬರೀಬೇಕು. ಲಾಲಿಪಾಪು, ಚಿಪ್ ಚಿಪ್ಪು, ಚಿಪ್ ಚಿಪ್ ಅನ್ನೋದು ಸಾಹಿತ್ಯ ಪುಸ್ತಕ. ಕೊರವಂಜಿ, ಚಂದಮಾಮ, ಅಪರಂಜಿ, ಕಸ್ತೂರಿ ಇವೆಲ್ಲ ನಮ್ಮ ಗ್ರಂಥಾಲಯದಲ್ಲಿ ಇರುವಂಥವು. ನಿಮ್ಮ ಗ್ರಂಥಾಲಯದಲ್ಲಿರುವಂಥ ಪುಸ್ತಕಗಳನ್ನು ಇಲ್ಲಿ ನೀನು ಬರೀಬೇಕು. ನಿನಗಿಷ್ಟವಾದ ಯಾವುದಾದ್ರೂ ಒಂದು ಮಕ್ಕಳ ಪುಸ್ತಕದ ಓದ್ತೀಯಲ್ಲ, ಆ ಪುಸ್ತಕದಲ್ಲಿ ಎರಡು ಮೂರು ವಾಕ್ಯಗಳನ್ನು ಇಲ್ಲಿ ಬರೀಬೇಕು. ನಾನು ಕುವೆಂಪುರವರ ಅಮಲ ಕಥೆಯನ್ನು ನಾನು ಓದಿದ್ದೆ. ಹಾಗಾಗಿ ಅಲ್ಲಿ ಬರುವಂತಹ ಜೀವನಗಳು, ಕರುಣೆ ಅಂದ್ರೇನು, ಅದ್ರ ಬಗ್ಗೆ ನಾನಿಲ್ಲಿ ನಾಲ್ಕು ಲೈನನ್ನು ಬರೆದಿರುವಂಥದ್ದು. ನೀನು ಯಾವ ಪುಸ್ತಕವನ್ನು ಓದ್ತೀಯ ಆ ಪುಸ್ತಕದ ಬಗ್ಗೆ ಅಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ವಾರ್ತಾ ವಾರ್ತಾಪತ್ರಿಕೆಯನ್ನು ಓದಿ ಬರೆಯೋಣ. ಆ ದಿನ ವಾ ವಾರ್ತೆ ಪತ್ರಿಕೆಯಲ್ಲಿ ಬಂದಿರುವಂತಹ ಒಂದು ಸುಭಾಷಿತವನ್ನು ನೀನು ಹುಡುಕಿ ಇಲ್ಲಿ ಬರೀಬೇಕು. ನೆಕ್ಸ್ಟು ಸ್ಥಳೀಯ ಸುದ್ದಿ. ಅವತ್ತು ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ಸುದ್ದಿ ಇದ್ದರೆ ಅದನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಕ್ರೀಡೆ, ದೇಶ ವಿದೇಶದಲ್ಲಿ ನಡೆದಿರುವಂತಹ ನಮ್ಮ ದೇಶದ ಕ್ರೀಡೆಗಳಲ್ಲಿ ಏನೇನು ಆಯಿತು ಬದಲಾವಣೆಗಳು, ಅದನ್ನು ಇಲ್ಲಿ ಕ್ರೀಡೆ ಬಗ್ಗೆ ಬರೆಯುವಂಥದ್ದು. ನಿನಗಿಷ್ಟವಾದ ವಿಷಯ ಆ ಪತ್ರಿಕೆಯನ್ನು ಓದಿದಾಗ ನಿನಗೇನೆಲ್ಲ ಇಷ್ಟವಾಗ್ತವೆ, ಆ ಪತ್ರಿಕೆಯ ಮುಖ್ಯಾಂಶಗಳು ಯಾವ್ಯಾವೆಲ್ಲ ಇಷ್ಟ ಆಗ್ತವೆ, ಅವುಗಳನ್ನು ನೀನಿಲ್ಲಿ ಎತ್ತಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಜೋಗದ ಪತ್ರ, ಅಂದರೆ ಪತ್ರ ಲೇಖನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಚಟುವಟಿಕೆಗಳನ್ನು ಇಲ್ಲಿ ಮಾಡಿಸಿರುವಂಥದ್ದು. ಇಲ್ಲಿ ಹೊಸ ಪದಗಳ ಅರ್ಥವನ್ನು ಬರೆದಿರುವಂಥದ್ದು. ನೆಕ್ಸ್ಟು ಸೂಚನೆ, ಸುಳಿವನ್ನು ಕೊಟ್ಟಿದ್ದಾರೆ, ಆ ಸುಳಿವನ್ನು ನೋಡಿಬಿಟ್ಟು ಇಲ್ಲಿ ಏನು ಮಾಡಬೇಕು, ಸರಿಪಡಿಸಿ ಆ ವಾಕ್ಯದ ಮುಂದೆ ಬರಿಬೇಕು. ಈ ಸುಳಿವುಗಳು ಎಲ್ಲಿದ್ದಾವೆ ಸರ್? ಹಾಗಾದರೆ ಇಲ್ಲಿ ಕೆಳಗಡೆ ಇದಾವೆ ನೋಡಿ, ಇವೇ ಸುಳಿಗಳನ್ನು ನಾವು ಮೇಲೆತ್ತಿ ಬರೆದಿರುವಂಥದ್ದು.
ನೆಕ್ಸ್ಟ್ ಬಂದರೆ ಒಂದನ್ನು ಗಮನಿಸು ಇನ್ನೊಂದನ್ನು ಬರೆಯೋಣ, ಇದನ್ನು ಗಮನಿಸಬೇಕು. ಮುನ್ನುಗ್ಗು, ನಾವು ಕಷ್ಟದಿಂದ ಸಾಧನೆಗಾಗಿ ಮುನ್ನುಗ್ಗಬೇಕು. ಕುಪ್ಪಳಿಸು, ಕಪ್ಪೆ ಓಟದ ಸ್ಪರ್ಧೆಯಲ್ಲಿ ನಾನು ಕುಪ್ಪಳಿಸುತ್ತಾ ಹೋದೆ. ಜೋಗ್ ಜಲಪಾತವೇ ಬರೆದಿರುವ ಪತ್ರದಲ್ಲಿ ಇಷ್ಟವಾಗಿರುವಂಥ ಮೂರ್ನಾಲ್ಕು ವಾಕ್ಯಗಳು, ಅಂದರೆ ಜೋಗ್ ಜಲಪಾತ ಪತ್ರದಲ್ಲಿ ನನಗಿಷ್ಟವಾದ ಮೂರು ಲೈನನ್ನು ಇಲ್ಲಿ ನಾನು ಬರೆದಿದ್ದೇನೆ. ನೆಕ್ಸ್ಟು ಈ ಸುಭಾಷಿತೆಯ ಪತ್ರಗಳನ್ನು ನೋಡ್ಬೋದು ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಹುಟ್ಟುಹಬ್ಬದ ಶುಭಾಶಯಕ್ಕಾಗಿ ಬರೆದಿರುವಂತಹ ಪತ್ರ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ? ಇದು ಹುಟ್ಟುಹಬ್ಬಕ್ಕೆ ಸಂಬಂಧಿಸಿದೆ. ಗೆಳೆಯರಿಗೆ ನೀನೊಂದು ಶುಭಾಶಯ ಪತ್ರವನ್ನು ಬರೀಬೇಕು. ಇಲ್ಲಿ ಕ್ಷೇಮ, ಸ್ತ್ರೀ, ದಿನಾಂಕ ಎಲ್ಲವನ್ನು ಹಾಕಬೇಕು, ನೆಲ್ಮೆಯ ಗೆಳೆಯ ಅಂತ ಹಾಕಬೇಕು. ಈ ರೀತಿ ವಿಷಯವನ್ನು ಬರೆದು ಒಂದು ಸುಂದರವಾದ ಕವನವನ್ನು ಇಲ್ಲಿ ಮಧ್ಯಕ್ಕೆ ಬರೆದಿರುವಂಥದ್ದು. ಈ ರೀತಿ ನೀನು ಕೂಡ ಇದಕ್ಕೆ ಡಿಸೈನ್ ಮಾಡುವಂಥದ್ದು, ಇಲ್ಲಿಗೆ ಹೂಗಳನ್ನು ಹಾಕುವಂಥದ್ದು, ಈ ಕಡೆ ಹೂಗಳನ್ನು ಹಾಕುವಂಥದ್ದು, ಈ ರೀತಿ ಡಿಸೈನ್ ಮಾಡಿ ನೀನೇನು ಮಾಡ್ಬೋದು, ನಿನ್ನ ನಿನ್ನ ಅಡ್ರೆಸ್ಸು, ನಿನ್ನ ವಿಳಾಸವನ್ನು ಬರೀಬೇಕು. ನೀನು ಯಾರಿಗೆ ಪತ್ರವನ್ನು ಬರಿತಿದ್ದೀಯ ಅವರ ಹೆಸರನ್ನು ಬರೆಯುವಂಥದ್ದು, ಗೆ ಮತ್ತು ಇಂದ. ನೆಕ್ಸ್ಟ್ ಬಂದರೆ ಇವುಗಳನ್ನು ಗಟ್ಟಿಯಾಗಿ ಓದಬೇಕು ಮತ್ತು ವಿಷಯವನ್ನು ತಿಳ್ಕೋಬೇಕು, ಹೌದ್ರಾ? ನೆಕ್ಸ್ಟು ಇಲ್ಲಿ ನಾನು ಸ್ನೇಹಿತನಿಗೆ ಒಂದು ಪತ್ರವನ್ನು ಬರಿತಾ ಇರುವಂಥದ್ದು. ಕ್ಷೇಮ, ಸ್ತ್ರೀ ಇವನ್ನೆಲ್ಲ ಹಾಕಬೇಕು. ನೆಲ್ಮೆ ಗೆಳೆಗೆ ಬರಿತಿದ್ವಿ, ಈ ರೀತಿ ಪತ್ರವನ್ನು ನಾವೇನು ಮಾಡಬೇಕು, ಬರೆದಿರುವಂಥದ್ದು. ಇಲ್ಲಿ ಹಿಂತಿ ನನ್ನ ಅಡ್ರೆಸ್ಸನ್ನು ಬರೆದಿರುವಂಥದ್ದು, ಇಂದ ಯಾರಿಂದ ಅಂತ. ಆಮೇಲೆ ನೀನು ಯಾರಿಗೆ ಕಳಿಸ್ಬೇಕು ಅನ್ನೋದು ಇಲ್ಲಿರುವಂಥದ್ದು. ಇದೇ ರೀತಿ ನೀನು ಕೂಡ ನಿನ್ನ ಸ್ನೇಹಿತನಿಗೆ ಒಂದು ಪತ್ರವನ್ನು ಬರಿ. ಇಲ್ಲಿ ಇವುಗಳನ್ನು ತಿಳಿಯೋಣ ಮತ್ತು ಇವುಗಳ ಹೆಸರುಗಳನ್ನು ಬರೆಯೋಣ. ನೋಡ್ರಿ, ಇದು ಇನ್ಲ್ಯಾಂಡ್ ಪತ್ರ ಅಂತೇಳಿ, ಇದು ಕಚೇರಿಗೆ ಕಳಿಸುವಂತಹ ಎನ್ವಲಪ್ ಪತ್ರಗಳು. ಇದು ಎನ್ವಲಪ್ ಕವರ್ ಅಂದರೆ ಇದರೊಳಕ್ಕೆ ಲೆಟ್ರನ್ನು ಇಡುವಂಥದ್ದು. ಇದು ಅಂಚೆ ಪತ್ರ ಕಾರ್ಡು ಅಂತ ಕರಿತೀವಿ. ನೆಕ್ಸ್ಟು ಇಲ್ಲಿನ ಎಲ್ಲ ಚಿತ್ರಗಳಿಗೆ ಸಂಬಂಧಪಟ್ಟಂತಹ ವಾಕ್ಯಗಳನ್ನು ಓದ್ಕೊಳ್ಬೇಕು. ಓದ್ಕೊಂಡ ನಂತರ ಇದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಯನ್ನು ಕೇಳಿದರೆ ಈ ಚಟುವಟಿಕೆಗಳಿಗೆ ಕ್ರಮ ಸಂಖ್ಯೆಯನ್ನು ಸೂಚಿ ಸೂಚಿಸಬೇಕು. ಇಲ್ಲಿ ಸೂಚಿಸಿರುವಂಥದ್ದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಈ ರೀತಿ ಕ್ರಮ ಸಂಖ್ಯೆಗಳನ್ನು ನಾವೇನು ಮಾಡಬೇಕು, ಸೂಚಿಸಬೇಕು. ಇಲ್ಲಿ ನಿಯೋಜಿತ ಕಾರ್ಯವನ್ನು ಕೊಟ್ಟಿದ್ದಾರೆ. ಏನಂದರೆ ಮಾದರಿ ಲಕೋಟೆಗಳನ್ನು ಸಂಗ್ರಹಿಸಬೇಕು ಮತ್ತು ಸ್ಟಾಂಪ್ಗಳನ್ನು ಸಂಗ್ರಹಿಸಬೇಕು. ನಾನು ಸಂಗ್ರಹಿಸಿರುವಂತಹ ಲಕೋಟೆಗಳು ನೋಡಿರಿ, ವೈಟ್ ಕಲರ್, ಯೆಲ್ಲೋ, ಈ ರೀತಿ ವಿವಿಧ ರೀತಿಯ ಲಕೋಟೆಗಳನ್ನು ನಾನು ಸಂಗ್ರಹಣೆ ಮಾಡಿದ್ದೇನೆ. ಹಾಗೆಯೇ ಅಂಟಾಕಿದ್ದೀನಿ. ನೆಕ್ಸ್ಟ್ ವಿವಿಧ ರೀತಿಯ ಸ್ಟಾಂಪ್ಗಳು, ಗಾಂಧೀಜಿ, ವಿಶ್ವೇಶ್ವರಯ್ಯ, ಇವರೆಲ್ಲವನ್ನೂ ಕೂಡ ಸ್ಟಾಂಪ್ಗಳನ್ನು ಕಲೆಕ್ಟ್ ಮಾಡಿ ನಾನು ಪುಸ್ತಕಕ್ಕೆ ಅಂಟಾಕೊಂಡು, ನೀವು ಕೂಡ ಇನ್ನೂ ಮುದ್ದಾಗಿ ಚೆನ್ನಾಗಿರುವಂಥ ಸ್ಟಾಂಪ್ಗಳನ್ನು ನೀವು ಅಂಟಾಕಬೋದು. ಇಲ್ಲಿ ಹೊಸ ಪದಗಳನ್ನು ಶಿಕ್ಷಕರು ಹೇಳ್ತಾರೆ, ನೀವು ಬರ್ಕೋಬೇಕು ಅವನ್ನು ಮುದ್ದಾಗಿ ದುಂಡಾಗಿ ಮತ್ತು ತಪ್ಪಿಲ್ಲದಂತೆ ವ್ಯಾಕರಣಾಂಶಗಳನ್ನು ನೀಟಾಗಿ ಗಮನಿಸಿ, ಅದರ ಕಾಗುಣಿತಾಕ್ಷರಗಳನ್ನು ಗಮನಿಸಿ, ಒತ್ತಕ್ಷರಗಳನ್ನು ಗಮನಿಸಿ ಬರೀಬೇಕು. ಏನಾದರೂ ಅಕಸ್ಮಾತ್ ತಪ್ಪಾದರೆ ಅವುಗಳನ್ನು ಶಿಕ್ಷಕರು ಏನು ಮಾಡ್ತಾರೆ, ಯಾವ ತಪ್ಪರದ್ದೇ ಅವುಗಳನ್ನು ಸರಿಪಡಿಸಿ ಇಲ್ಲಿ ನೀವು ಬರೀಲಿಕ್ಕೆ ಸಹಾಯವನ್ನು ಮಾಡ್ತಾರೆ. ಇಷ್ಟು ನಮ್ಮ ಚಟುವಟಿಕೆಗಳು ಅಂತ ಹೇಳ್ತಾ thank you for watching video.